ಮಾರ್ನಿಂಗ್, ನಾಲ್ಕನೇ ದಿನದ ನವರಾತ್ರಿಯ ಶುಭಾಶಯಗಳು. ಸೊ ನಂದು ಇವತ್ತು ಕೆಲಸ ಎಲ್ಲ ಮುಗಿಸಿ ನಾ ಪೂಜೆ ಮಾಡಿ, ನೆಲ ಒರೆಸಿ ಪೂಜೆ ಮಾಡಿ ಈಗೆಲ್ಲ ಕೆಲಸ ಮುಗೀತು. ಈಗ ಶಿಫ್ಟು ಅಡುಗೆ ಮನೆ, ತಿಂಡಿ ಮಾಡೋಕ್ಕೆ ಹೋಗಬೇಕು. ಇವತ್ತು ಸ್ಪೆಷಲ್ಲಾಗಿ ಒಂದು ದೋಸೆ ಮಾಡಿದ್ದೀನಿ, ಏನಂತ ತೋರಿಸ್ತೀನಿ ಆಯಿತಾ. ದೋಸೆಯಲ್ಲೇ ಒಂದು ಸ್ವಲ್ಪ ಸ್ಪೆಷಲ್ ಅಷ್ಟೇ, ಓಕೆನಾ? ಬನ್ನಿ ನೋಡಿ, ಇಲ್ಲಿ ಕೃಷ್ಣಂಗೆ ಅಂತೇಳಿ ಇಲ್ಲಿ ಪ್ರಸಾದ ಇಟ್ಟೀನಿ, ಅದನ್ನು ತಿನ್ನಕ್ಕೆ ಅವಾಗಿಂದ ಕೇಳ್ತಾ ಇದ್ದಾನೆ. ಒಂದು 5 ನಿಮಿಷ ಇಡೋಕ್ಕೂ ಬಿಡಲ್ಲ ಅವನು. ಎಂತ ಬೇಕು ಪ್ರಸಾದ? ಹಾಂ, ಪ್ರಸಾದ ಬೇಕಾ? ಹೌದಾ? ಇದೇ ನೋಡಿ ಸ್ಪೆಷಲ್ ದೋಸೆ ಇವತ್ತು ಮಾಡಿದ್ದು ಅನ್ನಲ್ಲ. ಏ ತಡಿ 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 ತಡಿ, ಇವನು ಬೆಣ್ಣೆಗೆ ಕೈ ಕೊಟ್ಟ. ನಾನು ಅಕ್ಕಿ ಜೊತೆಗೆ ರಾಗಿ ಹಾಕಿ ನೆನೆಸಿದ್ದು, ಸೊ ರಾಗಿ ಅಕ್ಕಿ ದೋಸೆ ನೋಡಿ. ಇವನು ತುಪ್ಪ ಬೆಣ್ಣೆ ಹಂಗಂಗೆ ತಿಂತಾನೆ ನನ್ನ ಮಗ. ಇಲ್ಲಿ ನೋಡಿ, ರಾಗಿ ಇತ್ತು ನಮ್ಮ ಮನೇಲಿ, ಸೊ ತಂಪಲ್ಲ ಒಳ್ಳೇದಲ್ಲ, ಅದಕ್ಕೆ ಮಾಡಿದೆ. ಚೆನ್ನಾಗಿ ಬಂದಿದೆ ಮತ್ತು ಆ್ಯಕ್ಚುಲಿ ಚೆನ್ನಾಗಿ ಆಗುತ್ತೆ. ಏ ನೋಡಿ, ಹಿಂದಿಡು ಹಿಂದಿಡು, ಸೈಕಲ್ ಹಿಂದಾಕು. ಬನ್ನಿ ಫ್ರೆಂಡ್ಸ್, ರಾಗಿ ದೋಸೆ ತಿನ್ನೋಣ. ಸೂಪರಾಗಿದೆ, ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಅಕ್ಕಿ ನೆನೆಸ್ತಾ ಅದ್ರ ಜೊತೆ ರಾಗಿ ನೆನೆಸಿದ ಅಷ್ಟೇ. ಮಾಮೂಲಿ ಉದ್ದು ಮೆಂತೆ ಹಾಕಿ ಕಡೆ ಅಷ್ಟೊತ್ತಿಗೆ ಅನ್ನ ಹಾಕೋ ಕಡ್ದಿದ್ದೀನಿ ಅಷ್ಟೇ, ಸಿಂಪಲ್. ನನ್ನ ಮಗ ಒಂದೆರಡು ತುತ್ತು ತಿಂದಿದ್ದ, ನಾಟಕ ಮಾಡ್ದ. ಬೆಣ್ಣೆ ನೋಡಿದ್ನಲ್ಲ, ಬೆಣ್ಣೆ ಮೇಲೆ ಆಸೆ ಬಂತು ಅವನಿಗೆ, ಹಾಗಾಗಿ ತಿಂದಿಲ್ಲ. ಫ್ರೆಂಡ್ಸ್, ತಿಳಿ ತಿಂದು ನನ್ನ ಮಗನ ಸ್ನಾನ ಮಾಡಿ ಮಲಗಿಸಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ದು, ಅಂದರೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ರೂಪ ಅಂತೇಳಿ. ಅವಳ ಜೊತೆ ಮಾತಾಡ್ತಾ ಅನ್ನ ಪಲ್ಯ ಎರಡೂ ಆಯಿತು. ಸೊ ಬಟ್ಟೆ ತೊಳೆದು ಬಟ್ಟೆ ಒಣಗಿಸಿ ಬಂದೆ. ಈಗ ನಮ್ಮ ಆಂಟಿ ಮಗಳಿಗೆ ಫೋನ್ ಮಾಡಿದ್ಲು. ಈಗ ಅವಳ ಜೊತೆ ಪಿಟೀಲ್ಗೆ ಹೋಗ್ಬೇಕು. ಇಷ್ಟೊತ್ತನಕ ರೂಪನ ಜೊತೆಗೆ ಹೋಗಿದೆ. ರೂಪನ ಜೊತೆ ಡೈಲಿ ಮಾತಾಡ್ತಿದ್ದೆ. ನಿನ್ನೆ ಮೊನ್ನೆ ಒಂದು 2 ದಿನದಿಂದ ಮಾತಾಡಿರಲಿಲ್ಲ. ಅವಳು ಡೈಲಿ ಅವಳು ಕೆಲಸ ಮಾಡ್ತಾ ಫೋನ್ ಮಾಡ್ತಾಳೆ, ನಾನು ಕೆಲಸ ಮಾಡ್ತಾ. ಎಷ್ಟು ದಿನ ನಾನು ಕೆಲಸ ಮುಗಿಸ್ಕೊಂಡು ಫೋನ್ ಮಾಡ್ತಿದ್ದೆ, ಅವಳು ಹಾಗೆ ಮಾಡ್ತಿದ್ದೆ. ಇವತ್ತು ಅವಳು ಕೆಲಸ ಮಾಡ್ತಾ ಮಾಡ್ತಾನೆ ಮಾಡಿದ್ಲು, ನಂದು ಕೆಲಸ ಇತ್ತು ಮುಗಿಸ್ಕೊಂಡೆ. ಸೊ ಈಗ ಅವಳು ಫೋನ್ ಕಟ್ ಇಟ್ಲಪ್ಪ, ಯಾರ್ದೋ ಫೋನ್ ಬಂತ ಏನೋ. ಈಗ ನಮ್ಮ ಆಂಟಿ ಮಗಳು ಫೋನ್ ಬಂತು. ಸೊ ಅದಕ್ಕೆ ಹೇಳಿದೆ, ಇರು ಒಂದು 2 ನಿಮಿಷ ಬರ್ತೀನಿ ಅಂತ ಹೇಳಿ, ಒಂದೇ ಒಂದು ಸೆಕೆಂಡ್ ಇರು ಅಂತ ಹೇಳಿದೆ. ಅದೇ ವಿಡಿಯೋ ಮಾಡೋಕ್ಕೋಸ್ಕರನೇ <laughs> ಇರು ಅಂತ ಹೇಳಿದ್ದು. ಈಗೆಲ್ಲ ಕೆಲಸ ಮುಗಿಸು, ಈಗ ನಮ್ಮ ಆಂಟಿ ಮಗಳ ಜೊತೆ ಪಿಟೀಲು ಕುಯ್ಯೋದು. ಯೋಚನೆ ಮಾಡ್ಬೋದು ಹೆಣ್ಮಕ್ಳು ಏನು ಮಾತಾಡ್ತೀರ ಅಂತ. ಶುರು ಮಾಡ್ತೀವಿ ಅಂತ ತಿಂಡಿ ಎಂಥದ್ರಲ್ಲಿ ಮಾಡಿದೆ, ಏನು ತಿಂಡಿ ಮಾಡಿದೆ, ಎಂಥ ಸಾರು ಮಾಡಿದೆ, ಹೆಂಗೆ ಮಾಡಿದೆ, ಇವೇ ರಿಪೀಟ್ ಮಾತೆ ಮಾತೆ ಅಂತಿಲ್ಲ ಕಣೆ, ನೀ ಹೇಳಬೇಕು, ನಾ ಎಂತ ಹೇಳದೆ ನೀ ಹೇಳೆ, ಇದೇ ರಿಪೀಟ್ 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 ಇವೇ ಬರ್ತಾ ಇರ್ತವೆ. ಅಲ್ಲಿಗೆ ಒಂದು ಗಂಟೆ ಆಗೋಗುತ್ತೆ. ಸೊ ನನ್ನ ಮಗ ಮಲಗಿ ಒಂದು ಎರಡು ಮಾತಾಡ್ಕೊ ಬರ್ತೀನಿ, ಓಕೆನಾ? ಏನು ಮಾತಾಡಿದೆ ಅಂತ ಆಮೇಲೆ ಹೇಳ್ತೀನಿ. ಫ್ರೆಂಡ್ಸ್, ನಾನು ನನ್ನ ಮಗ ನೋಡಿ ಊಟ ಮಾಡ್ಕೊಂಡು ಬಿದ್ದು ಹೊಳ್ಳಾಡ್ತಿದ್ದೀವಿ.
ಇವತ್ತು ನೋಡ್ರೆ ಬಿಸಿಲು, ನಿನ್ನೆ ನೋಡಿದ್ರೆ ಮೋಡ. ಏನಪ್ಪ ದಿನಕ್ಕೊಂದು ವೆದರು. ಇವನು ನೋಡಿದ್ರೆ ಬಿಸಿಲು. ಇವನಿಗೆ ಬರೀ ಚಾಕ್ಲೇಟ್ಗೆ ಹುಚ್ಚು, ಇನ್ನೇನು ಕೇಳಬೇಡಿ. ಖಾಲಿಯಾಗಿದೆ, ನಂಗೆ ಗೊತ್ತಿಲ್ಲ. ಅಳು, ಎಷ್ಟು ಅಳ್ತಿ ಅಳು. ಇಲ್ಲ ಅಂತ ಹೇಳಿದ ಅರ್ಥನೇ ಆಗ್ತಿಲ್ಲ ಈ ಹುಡುಗಂಗೆ. ಅಮ್ಮ ಚೂರು ಸೈಜ್ ಹುಡುಗ ಏನು ಸರ್ಕಸ್ ಮಾಡ್ತಿದ್ದಾನೆ, ನಾನು ನೋಡು ಅಂತ ಬೇರೆ ಕರಿತಿದ್ದಾನೆ. ಅವನು ಎಷ್ಟೋ ತನಕ ಆಟ ಆಡಿಸಿ ಕೂತ್ಕೊಂಡೆ ಈಗ ಬಂದು.
ಕಾಯಿ.
ಕಾಯ? ಎಂತ ಕಾಯಿ? ಕಾಲು ಮೇಲಿಟ್ಟಿದ್ದೆಲ್ಲ ನಾನು ನೋಡಿದೆ ನಿನ್ನ. ಯಾಕದ್ರ ಮೇಲೆ ಹತ್ತಿ ಹತ್ತಬೇಡ ಮಗನೇ, ಬೀಳ್ತೀಯಾ? ಅದು ಬಿಸಿಲು ಹೊಡೆದು ಹೊಡೆದು ಲಡ್ಡಾಗಿದೆಯೇನು ಮತ್ತೆ ತುಂಡಾಗುತ್ತೆ. ಹ್ಞೂ ಹ್ಞೂ ಫ್ರೆಂಡ್ಸ್, ನಮ್ಮ ಮನೆಯವರು ಬೇಗ ಡ್ಯೂಟಿ ಮುಗಿಸ್ಬಂದರು. ಅಂದರೆ 4:30 5 ಗಂಟೆಗೆ ಬಂದರು, 4:30ಗೆ. ಸೊ ನನ್ನ ಮಗನ ಕರ್ಕೊಂಡು ಕೆಳಗಡೆ ಹೋಗಿದ್ದಾರೆ. ನಾನು ಪೂಜೆ ಮಾಡಿ ಒಂದೆರಡು ಪಾತ್ರೆ ಇತ್ತು. ನಮ್ಮ ಮನೆ ಫ್ರೆಂಡು ಹೆಂಡತಿ ಎಲ್ಲ ಬಂದಿದ್ದಾರೆ, ಕಾಫಿ ಮಾಡಿಕೊಟ್ಟೆ. ಅದನ್ನೆಲ್ಲ ತೊಳೆದು ಕುತ್ಕೊಳ್ಳೋಣ ಅಂತ 2 ನಿಮಿಷ ಕುತ್ಕೊಂಡಿದ್ದೀನಿ. ಯಾಕೋ ನನ್ನ ಮಗಂದು ಕಾಲು ನೋವುತ್ತಿದೆ ಅನ್ಸುತ್ತೆ. ಅವ್ನು ನೋವು ಇದೆಯೋ ಏನೋ, ಎಲ್ಲೂ ಸ್ವೆಲ್ಲಿಂಗು ಏನೂ ಆಗಿಲ್ಲ. ಒಂದು ಸ್ವಲ್ಪ ಹೊರೆ ಪೆರೆ ಮಾಡಿ ನಡೀತಾ ಇದ್ದಾನೆ, ಕುಂಟಾಕಿ ನಡೀತಾ ಇದ್ದಾನೆ. ಏನು ಅಂತಲೇ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಸಾಕಾಗಿ ಹೋಗ್ತಿದೆ. ಅದೇ ಯೋಚನೆ ಮಾಡ್ತೀನಿ. ಎಣ್ಣೆ ಎಲ್ಲ ಹಚ್ಚಿ ಮಾಲಿಶ್ ಎಲ್ಲ ಮಾಡಿದೆ, ಆದರೆ ಎಲ್ಲಿ ನೋವು ಇಲ್ಲ, ಅವನು ಎಲ್ಲೂ ತೋರಿಸ್ತಾನೂ ಇಲ್ಲ, ಅಥವಾ ನೋವು ಎಲ್ಲೂ ಊದು ಇಲ್ಲ, ಎಂತ ಅನ್ನೋದೇ ಅರ್ಥ ಆಗ್ತಿಲ್ಲ. ತಲೆ ಕೆಟ್ಟೋಗ್ತಿದೆ ಈಗ. ಫ್ರೆಂಡ್ಸ್, ಕೆಳಗಡೆ ಹೋಗಿದ್ದೆ, ದೇವ್ರಿಗೆ ಕೈ ಮುಕ್ಕೊಂಡು ಪ್ರಸಾದ ಇಸ್ಕೊ ಬಂದೆ. ಈಗ ನನ್ನ ಮಗನ ಒಂಚೂರು ಮಲಗಿಸಿ ಮತ್ತೆ ಹೋಗ್ತೀನಿ. ಈಗ ಗರ್ಭ ನೋಡೋಕೆ ನಮ್ಮ ಮನೇಲಿ ಇದ್ದಾರಲ್ಲ, ಹೋಗಿ ಗರ್ಭ ನೋಡ್ಕೊ ಬರ್ತೀನಿ.
ಫ್ರೆಂಡ್ಸ್, ಇದೇ ನೋಡಿ ಇವತ್ತಿನ ಗರ್ಭ. ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಗರ್ಭ ನೋಡ್ತಾ ಸ್ಯಾಂಡ್ವಿಚ್ ತಿನ್ಕೊಂಡು ಮನೆ ಕಡೆ. ಆ್ಯಕ್ಚುಲಿ ಫಸ್ಟಿಗೆ ಸ್ಯಾಂಡ್ವಿಚ್ ಕೊಟ್ಟಿದ್ರು, ಲಾಸ್ಟಿಗೆ ಕೊಡಲಿಲ್ಲ. ತಿನ್ಕೊಂಡು ಎನರ್ಜಿ ಬರಲಿ ಅಂತ.
ಗರ್ಭ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬರ್ತಾ ಇದ್ದೀನಿ. ಈಗ ಊಟ ಮಾಡಿ ಮಲಗಬೇಕೆಲ್ಲ. ನಮ್ಮ ಮನೇಲಿ ಇಬ್ಬರು ಮಲಗಿದ್ದಾರೆ. ಚಲೋ ಫ್ರೆಂಡ್ಸ್, ಊಟಕ್ಕೆ ಬಂದೆ. ನನ್ನ ಮಗ ನಮ್ಮ ಮನೆಯವರು ಮಲಗಿದ್ದಾರೆ. ಊಟ ಮಾಡಿ ಮಲ್ಗೋಣ ಅಂತ ಬಂದೆ. ಬೀಟ್ರೂಟ್ ಪಲ್ಯ, ರಸಮ್ ಅಲ್ಲ ಸಾರಿ, ಟೊಮೆಟೊ ಗೊಜ್ಜು. ಊಟ ಎಲ್ಲ ಆಗಿ ಮಲ್ಗಕ್ಕೆ ಹೋಗ್ತಿದ್ದೀನಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. ನನ್ನ ದೀಪ ಇನ್ನೂ ಉರಿತಾ ಇದೆ, ಇನ್ನೂ ಸ್ವಲ್ಪ ಹೊತ್ತು ಉರಿಯೋ ಥರ ಕಾಣಿಸ್ತಾ ಇದೆ. ಚಲೋ ಬಾಯ್, ಗುಡ್ ನೈಟ್. ಬೆಳಿಗ್ಗೆ ಸಿಗ್ತೀನಿ. ಓಕೆ, ಬಾಯ್.